ಬಳ್ಳಾರಿ ಜಿಲ್ಲೆಯ ಕಾಂಗ್ರೆಸ್ ಪ್ರಚಾರ ಸಮಿತಿಯ ಜಿಲ್ಲಾಧ್ಯಕ್ಷರಾಗಿ ಹಿರಿಯ ಕಾಂಗ್ರೆಸ್ ನಾಯಕ ಜಿಎಸ್. ಈರನಗೌಡ ನೇಮಕಗೊಂಡ ಹಿನ್ನೆಲೆಯಲ್ಲಿ ಮಾಜಿ ಜಿಲ್ಲಾ ಉಸ್ತುವಾರಿ ಸಚಿವರು ಹಾಗೂ ಹಾಲಿ ಗ್ರಾಮಾಂತರ ಎಂಎಲ್ಎ ಆದಂತಹ ಬಿ ನಾಗೇಂದ್ರರವರು ಹಾಗೂ ನಗರ ಶಾಸಕ ನಾರಾ ಭರತ್ ರೆಡ್ಡಿ ಅವರಿಗೆ ಸನ್ಮಾನಿಸಿ ಗೌರವಿಸುವ ಮೂಲಕ ಅಭಿನಂದನೆಗಳನ್ನು ಸಲ್ಲಿಸಿದರು. ಇದೇ ವೇಳೆ ನಡೆದ ಈ ಸಮಾರಂಭದಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರು, ಹಿತೈಷಿಗಳು, ಸ್ಥಳೀಯ ಮುಖಂಡರು ತಮ್ಮ ಹರ್ಷವನ್ನು ವ್ಯಕ್ತಪಡಿಸಿದ್ದು, ತಮ್ಮ ಹಿರಿಯ ನಾಯಕರಿಂದ ಯುವ ಶಕ್ತಿಗೆ ಅವಕಾಶ ನೀಡಿರುವುದು ಪಕ್ಷ ಸಂಘಟನೆ ಬಲಪಡಿಸುವ ದಿಕ್ಕಿನಲ್ಲಿ ಒಂದು ಮಹತ್ವದ ಹೆಜ್ಜೆ ಎಂದು ಅಭಿಪ್ರಾಯ ವ್ಯಕ್ತಪಡಿಸಲಾಗಿದೆ. ಇನ್ನು ಸನ್ಮಾನದ ನಂತರ ಮುಖಂಡರು ಮಾತನಾಡಿದ್ದು ಹೀಗೆ.
ಇವತ್ತು ನಮ್ಮ ಸ್ನೇಹಿತರಾದ ವೀರನ್ಗೌಡರು, ಯುವ ಮುಖಂಡರು, ಈಗಾಗಲೇ ಹಲವಾರು ಸಂಘಟನೆಗಳಲ್ಲಿ ಗುರುತಿಸಿಕೊಂಡು ಅವರು ಈಗಾಗಲೇ ಅವರ ಕಾರ್ಯವೈಖರಿಯನ್ನು ತೋರಿಸ್ಕೊಟ್ಟು ಬಂದಿದ್ದಾರೆ. ಅದನ್ನು ಗುರುತಿಸಿ ಈಗಾಗಲೇ ನಮ್ಮ ಕರ್ನಾಟಕ ಕಾಂಗ್ರೆಸ್ ಪ್ರಚಾರ ಸಮಿತಿ ಒಂದು ದೊಡ್ಡ ಜವಾಬ್ದಾರಿಯನ್ನು ನಮ್ಮ ವೀರನ್ಗೌಡರಿಗೆ ವಹಿಸಿದ್ದಾರೆ. ಅವ್ರ ಮೇಲೆ ಪೂರ್ತಿ ನಂಬಿಕೆ ಇದೆ. ಇವತ್ತು ಬಂದು ನಮ್ಮ ನಾಗೇಂದ್ರಣ್ಣನ ಅವರ ಆಶೀರ್ವಾದಗಳು ತಗೊಂಡು, ಇಲ್ಲೆಲ್ಲರ ನಮ್ಮ ವಿಶ್ವಾಸ ತಗೊಂಡು ಅವ್ನು ಮುಂದಕ್ಕೆ ಹೋಗ್ತಾರೆ ಅಂತೇಳಿ ನಾನು ಭಾವಿಸ್ತಾ ಇದ್ದೀನಿ. ಈಗಾಗಲೇ ಹಲವಾರು ಸಂಘಟನೆಗಳಲ್ಲಿ ಒಳ್ಳೆ ಹೆಸರು ಮಾಡಿದ್ದಾನೆ. ಇಲ್ಲಿ ಕೂಡ ಕಾರ್ಯಾಧ್ಯಕ್ಷರಾಗಿ ಒಳ್ಳೆ ಹೆಸರು ಮಾಡಲಿ ಅಂತೇಳಿ ನಾನು ಹಾರೈಸ್ತಾ ಇದ್ದೀನಿ.
ಎರ್ಕಲ್ ಸ್ವಾಮಿ ಅಂತೇಳಿ ಕೆಪಿಸಿಸಿಯ SC cell ಅಧ್ಯಕ್ಷ ಇದ್ದೀನಿ. ಈಗ ನಮಗೆ ತಿಳಿದಿರುವಂತೆ ನಮ್ಮ ಸ್ನೇಹಿತರಾದ ತಮ್ಮನಾದ ವೀರನ್ಗೌಡರಿಗೆ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿಯಿಂದ ಅವರಿಗೆ ಪ್ರಚಾರ ಸಮಿತಿಯ ಅಧ್ಯಕ್ಷರನ್ನಾಗಿ ಜವಾಬ್ದಾರಿ ವಹಿಸಿದ್ದಾರೆ. ಅವರು ಎಲ್ಲ ರಂಗದಲ್ಲೂ ಈಗಾಗಲೇ ಮುಖ್ಯವಾಗಿ ಎಲ್ಲ ಸಂಘಟನೆಗಳಿಂದ ಬೆಳೆದು ಬಂದಿರತಕ್ಕಂಥವರು. ಅವರು ಸಂಘಟನೆ ಮಾಡ್ತಾರೆಂಬ ದೃಷ್ಟಿ ಇಟ್ಟುಕೊಂಡು ನಮ್ಮ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿಯ ಅಧ್ಯಕ್ಷರು ಅವರಿಗೆ ಈ ಜವಾಬ್ದಾರಿಯನ್ನು ಕೊಟ್ಟಿದ್ದಾರೆ. ಅವರು ಈ ಜವಾಬ್ದಾರಿಯನ್ನು ನಿಭಾಯಿಸ್ತಾರಂತ ನಾವು ಕೂಡ ಭಾವಿಸಿದ್ದೀವಿ. ಅಲ್ಲದೆ ಈಗ ನಮ್ಮ ಶಾಸಕರು, ಸಚಿವರಾದಂಥ ನಾಗೇಂದ್ರಣ್ಣನವರ ಆಶೀರ್ವಾದ ಕೂಡ ಅವರು ಪಡೆದುಕೊಂಡಿದ್ದಾರೆ. ಅವರು ಇನ್ನು ಮುಂದಿನ ದಿನಗಳಲ್ಲಿ ನಮ್ಮ ಕಾಂಗ್ರೆಸ್ ಪಕ್ಷದ ಪರವಾಗಿ ಬಹಳ ರೀತಿಯ ಕೆಲಸ ಕಾರ್ಯಗಳನ್ನು ಮಾಡಿ ಒಂದು ಉನ್ನತ ಸ್ಥಾನವನ್ನು, ಇನ್ನೂ ಹೆಚ್ಚಿನ ಸ್ಥಾನವನ್ನು ಗಳಿಸಲಿ ಅಂತ ಈ ಸಂದರ್ಭದಲ್ಲಿ ನಾನು.
ನನ್ನ ಹೆಸರು ವಿಜಯಕುಮಾರ್, ಗ್ಯಾರಂಟಿ ಯೋಜನೆ ಅನುಷ್ಠಾನ ಸಮಿತಿಯ ಜಿಲ್ಲಾ ಉಪಾಧ್ಯಕ್ಷರು. ಕೆಪಿಸಿಸಿಯ ಸಂಶೋಧನೆ ಮತ್ತು ತರಬೇತಿ ವಿಭಾಗದ ಮುಂಚೂಣಿ ಘಟಕದ ಜಿಲ್ಲಾಧ್ಯಕ್ಷರಿದ್ದೀವಿ ವಿಜಯಕುಮಾರ್. ಈಗ ಕಾಂಗ್ರೆಸ್ನಲ್ಲಿ ಈಗಾಗಲೇ ಸಂಘಟನೆ ಮಾಡಿ ತಮ್ಮನ್ನು ಗುರುತಿಸ್ಕೊಂಡಿರ್ತಕ್ಕಂಥ ಶ್ರೀಯುತ ವೀರನಗೌಡರನ್ನು ರಾಜ್ಯ ಕೆಪಿಸಿಸಿ ಪ್ರಚಾರ ಸಮಿತಿ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ವಿನಯ್ ಕುಮಾರ್ ಸೋರ್ಕಿ ಒಂದು ಆದೇಶದ ಮೇರೆಗೆ ಈ ದಿನ ನಮ್ಮ ಬಳ್ಳಾರಿಯ ಸ್ನೇಹಿತರಾದ ವೀರನಗೌಡರನ್ನು ಬಳ್ಳಾರಿ ನಗರ ಜಿಲ್ಲಾ ಕಾಂಗ್ರೆಸ್ ಸಮಿತಿಯ ಜಿಲ್ಲಾಧ್ಯಕ್ಷನಾಗಿ ಅವರಿಗೆ ಉನ್ನತ ಜವಾಬ್ದಾರಿ ಕೊಟ್ಟಿರ್ತಾರೆ. ಮೊದಲಿಗೆ ಅವರಿಗೆ ಧನ್ಯವಾದಗಳನ್ನು ತಿಳಿಸುತ್ತಾ, ನಮ್ಮ ಕಾಂಗ್ರೆಸ್ ಪಕ್ಷದಲ್ಲಿ ಉತ್ತಮವಾದ ಒಂದು ಮುಂಚೂಣಿ ಘಟಕ ಅದು, ತುಂಬಾ ಜವಾಬ್ದಾರಿ ಇರ್ತಕ್ಕಂಥ ಘಟಕ. ಹೆಚ್ಚಿನ ಜವಾಬ್ದಾರಿ ಇದೆ ಅವರಿಗೆ. ಪಕ್ಷದ ಸಂಘಟನೆ ಮತ್ತು ತಗೊಂಡ ಕೆಲಸ ಅವ್ರು ಮಾಡ್ತಾರಂತ ನಂಬಿಕೆ ಇದೆ. ಈಗಾಗಲೇ ಸನ್ಮಾನ್ಯ ನಾಗೇಂದ್ರ, ಮಾಜಿ ಸಚಿವರು ನಾಗೇಂದ್ರ ಗೌಡ ಅವರ ಕಂಡು ಮತ್ತು ಅವರ ಆಶೀರ್ವಾದ ತೆಗೆದುಕೊಂಡಿದ್ದಾರೆ. ಮುಂದೆ ಪಕ್ಷ ಸಂಘಟನೆ ಮಾಡಿ ಪಕ್ಷವನ್ನು ತಮ್ಮ ಜವಾಬ್ದಾರಿ ನಿಭಾಯಿಸ್ಬೇಕಂತೇಳಿ ನಾನು ಅವರಲ್ಲಿ ಮತ್ತು ಕೊಟ್ಟಿರ್ತಕ್ಕಂಥ ಜವಾಬ್ದಾರಿ ನಿಭಾಯಿಸ್ಬೇಕಂತೇಳಿ ನಾನು ಶುಭ ಹಾರೈಸ್ತೇನೆ.
ಈ ಸಂದರ್ಭದಲ್ಲಿ ಲೀಡ್ಕರ್ ನಿಗಮದ ಅಧ್ಯಕ್ಷ ಮುಂಡರಗಿ ನಾಗರಾಜ್, ಹಿರಿಯ ಕಾಂಗ್ರೆಸ್ ಮುಖಂಡ ಪಿ ಜಗನ್, ಕೆಪಿಸಿಸಿ ವಿಭಾಗದ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಯರಗುಡಿ ಮಲ್ಲಯ್ಯ ಮತ್ತು ಗ್ಯಾರಂಟಿಗಳ ಜಿಲ್ಲಾ ಉಪಾಧ್ಯಕ್ಷ ಸಂಗನಕಲ್ ವಿಜಯಕುಮಾರ್, ಡಿಸಿಸಿ ಎಸ್ಸಿ ಸೆಲ್ ವಿಭಾಗದ ಜಿಲ್ಲಾಧ್ಯಕ್ಷ ಯರುಕುಲಸ್ವಾಮಿ, ಇಂಟೆಕ್ ಜಿಲ್ಲಾಧ್ಯಕ್ಷ ರೂಪನಗುಡಿ ರಾಮಾಂಜನಿ, ಕಾಂಗ್ರೆಸ್ ಮುಖಂಡರುಗಳಾದಂತಹ ಶಿವಕುಮಾರ್, ಶಿವು ವರಬಸಪ್ಪ ಗುಡಿ, ಶಂಕರ್ ಬಂಡೆ ಹೊನ್ನೂರಸ್ವಾಮಿ, ಸಂಗನಕಲ್ ನಿಂಗರಾಜ್, ಹಲಕುಂದಿ ಕೇಶವ್, ನಾಗೇನಹಳ್ಳಿ ಹೇಮರೆಡ್ಡಿ ಸೇರಿದಂತೆ ಪಿ ಶೇಖರ್, ಗೋನಾಳ ಮಾನಯ್ಯ ಮುಂತಾದವರು ಉಪಸ್ಥಿತರಿದ್ದರು.
ಇದು ಸೂರ್ಯ ನ್ಯೂಸ್ ಕನ್ನಡ.